ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ.
ಆತ್ಮೀಯ ಬಂಧುಗಳೇ, ನಮಸ್ಕಾರ. ಅಕ್ಷರ ವ್ಲಾಗಿಗೆ ಸ್ವಾಗತ. ಇಂದು ನಮ್ಮ ಪಯಣ ಉಡುಪಿ ಜಿಲ್ಲೆಯ ಎರ್ಮಾಳಿನ ಸುಪ್ರಸಿದ್ಧ ಶ್ರೀ ಲಕ್ಷ್ಮೀ ಜನಾರ್ದನ ದೇಗುಲಕ್ಕೆ. ಇದು ಮಂಗಳೂರಿನಿಂದ ಸುಮಾರು ಮೂವತ್ತೇಳು ಕಿಲೋಮೀಟರ್ ದೂರ ಹಾಗೂ ಉಡುಪಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರವಿದ್ದು, ಉಚ್ಚಿಲ ಮತ್ತು ಪಡುಬಿದ್ರೆಯ ನಡುವೆ ಇರುವ ರಾಷ್ಟ್ರೀಯ ಹೆದ್ದಾರಿ ಹದಿನೇಳರ ಸಮೀಪವಿದೆ. ಉಡುಪಿ ಎಂದೊಡನೆ ನೆನಪಾಗುವುದು ಕೃಷ್ಣಮಠ. ಅದರೊಂದಿಗೆ ಮಧ್ವಾಚಾರ್ಯರು, ಅಷ್ಟಮಠಗಳು, ಉಡುಪಿಯ ಅಡುಗೆ, ಪರ್ಯಾಯ ಉತ್ಸವಗಳು. ಹಾಗೆಯೇ ನಾವು ಇಂದು ತೋರಿಸುತ್ತಿರುವ ಲಕ್ಷ್ಮೀ ಜನಾರ್ದನನಿಗೂ ಕೃಷ್ಣನಿಗೂ ಒಂದು ಅವಿನಾಭಾವ ಸಂಬಂಧವಿದೆ. ಇದು ಮಧ್ವಾಚಾರ್ಯರಿಗೆ ಏಳ್ನೂರ ಐವತ್ತು ವರ್ಷಗಳ ಹಿಂದೆ ಈಗ ಉಡುಪಿಯಲ್ಲಿ ನೆಲೆಯಾಗಿರುವ ಶ್ರೀಕೃಷ್ಣನ ಜೊತೆ ಮಲ್ಪೆಯ ಸಮುದ್ರ ತೀರದಲ್ಲಿ ದೊರೆತ ವಿಗ್ರಹವಾಗಿದೆ. ಎರ್ಮಾಳ್ ದೇವಾಲಯದ ಇತಿಹಾಸವು ಅನನ್ಯ ಮತ್ತು ತುಂಬ ಕುತೂಹಲಕಾರಿಯಾಗಿದೆ. ಏಳ್ನೂರೈವತ್ತು ವರ್ಷಗಳ ಹಿಂದೆ ಇಲ್ಲಿಯ ಒಬ್ಬ ವ್ಯಾಪಾರಸ್ಥ ಪರದೇಶದಲ್ಲಿ ವ್ಯಾಪಾರ ಮಾಡಿ ಹಿಂತಿರುಗುತ್ತಿದ್ದ ಸಮಯದಲ್ಲಿ ಮಲ್ಪೆಯ ಸಮೀಪ ಹಡಗು ಸಮುದ್ರದ ಬೃಹದಾಕಾರದ ಅಲೆಗಳಿಗೆ ಸಿಲುಕಿ ಮುಳುಗತೊಡಗಿತು. ಇದನ್ನು ಮೊದಲೇ ಅರಿತಿದ್ದ ಮಧ್ವಾಚಾರ್ಯರು ಅಲ್ಲಿಗೆ ಬಂದು ತಮ್ಮ ತಪೋಬಲದಿಂದ ಹಡಗಿಗೆ ಏನೂ ಹಾನಿಯಾಗದಂತೆ ವ್ಯಾಪಾರಿಯನ್ನು ಸುರಕ್ಷಿತವಾಗಿ ಊರಿಗೆ ಹಿಂದಿರುಗುವಂತೆ ಮಾಡಿದರು. ಅಪಾಯದಿಂದ ಪಾರಾಗಿ ಬದುಕುಳಿದು ಸಂತೋಷಗೊಂಡ ವ್ಯಾಪಾರಿಯು ಭಕ್ತಿಪೂರ್ವಕವಾಗಿ ಮಧ್ವಾಚಾರ್ಯರಿಗೆ ವಂದಿಸುತ್ತಾ, ನನ್ನಿಂದೇನಾದರೂ ಆಗಬೇಕಿದ್ದರೆ ತಿಳಿಸಿ ಎಂದಾಗ ಮಧ್ವಾಚಾರ್ಯರು, ನನಗೆ ಬೇರೇನೂ ಬೇಡ, ಅದರಲ್ಲಿದ್ದ ಮೂರು ಮಣ್ಣಿನ ಉಂಡೆ ಅಂದರೆ ಗೋಪಿಯ ಉಂಡೆಗಳು ಬೇಕು ಎಂದು ಕೇಳುತ್ತಾರಂತೆ. ಹೀಗೆ ದೊರೆತ ಗೋಪಿಚಂದನದ ಉಂಡೆಯಲ್ಲಿದ್ದ ನಮ್ಮ ಉಡುಪಿಯ ಶ್ರೀಕೃಷ್ಣನನ್ನು ತನ್ನ ತಲೆಯಲ್ಲಿ ಹಿಡಿದುಕೊಂಡರಂತೆ. ಇನ್ನೊಂದು ಉಂಡೆಯಲ್ಲಿದ್ದ ಲಕ್ಷ್ಮೀ ಜನಾರ್ದನ ಸ್ವಾಮಿಯ ವಿಗ್ರಹವನ್ನು ಇನ್ನೊಂದು ಕೈಯಲ್ಲಿ ಹಿಡಿದುಕೊಂಡು ಮೂರನೇ ಗೋಪಿಯ ಉಂಡೆಯಲ್ಲಿದ್ದ ಬಲರಾಮನನ್ನು ಎತ್ತಿಕೊಳ್ಳಲಾಗದೆ ಅಲ್ಲಿಯೇ ಅಂದರೆ ವಡಮಾಂಡೇಶ್ವರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದರಂತೆ. ಭಗವಂತನ ಅಪ್ಪಣೆಯನ್ನು ಪಡೆದು ಶ್ರೀಕೃಷ್ಣನನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪಿಸಿದರು. ತದನಂತರ ಅವರು ಒಂದು ಸಲ ಎರ್ಮಾಳಿಗೆ ಬಂದಾಗ ಎರ್ಮಾಳಿನಲ್ಲಿದ್ದ ಸಾವಿರದ ಐನೂರು ವರ್ಷಗಳ ಹಿಂದಿನ ಆದಿಜನಾರ್ದನ ಸ್ವಾಮಿ ವಿಗ್ರಹವು ಮುಸ್ಲಿಮರ ದಾಳಿಯಿಂದ ಭಿನ್ನವಾಗಿದ್ದ ಕಾರಣ ಕೆರೆಯಲ್ಲಿ ಹಾಕಲಾಗಿದೆ ಎಂದು ತಿಳಿದ ಮಧ್ವಾಚಾರ್ಯರು ಭಕ್ತರ ಕೋರಿಕೆಯಂತೆ ತಮ್ಮಲ್ಲಿದ್ದ ಲಕ್ಷ್ಮೀ ಜನಾರ್ದನ ಸ್ವಾಮಿಯ ವಿಗ್ರಹವನ್ನು ಇಲ್ಲಿಗೆ ನೀಡಿದ್ದರಂತೆ. ಅಂದಿನಿಂದ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನವೆಂದೇ ಪ್ರಸಿದ್ಧಿಗೊಂಡಿದೆ. ಕಾಲಕ್ರಮೇಣ ಕೆರೆಯಲ್ಲಿದ್ದ ಹಳೆಯ ಆದಿಜನಾರ್ದನ ಸ್ವಾಮಿ ವಿಗ್ರಹವನ್ನು ಅಷ್ಟಮಂಗಲ ಪ್ರಶ್ನೆಯಲ್ಲಿ ತಿಳಿದು ಬಂದಂತೆ ಅದನ್ನು ಪ್ರತ್ಯೇಕ ಗುಡಿ ಕಟ್ಟಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಲಾಯಿತು. ಅಂದಿನಿಂದ ಇಂದಿನವರೆಗೂ ಬೇಡಿದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಬಂದಿದ್ದಾನೆ ಲಕ್ಷ್ಮೀ ಜನಾರ್ದನ ಸ್ವಾಮಿ ಮತ್ತು ಆದಿಜನಾರ್ದನ ಸ್ವಾಮಿ.
ಇಲ್ಲಿ ವರ್ಷಾವಧಿ ಉತ್ಸವವು ಡಿಸೆಂಬರ್ ತಿಂಗಳಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲಿ ರಂಗಪೂಜೆ ಬಹಳ ವಿಶೇಷ ಸೇವೆಯಾಗಿದ್ದು, ಲಕ್ಷ್ಮೀ ಜನಾರ್ದನನು ಹೂವಿನ ಪೂಜೆಯೊಂದಿಗೆ ಅನೇಕ ರೀತಿಯ ಸೇವೆಗಳನ್ನು ಯಥೇಚ್ಛವಾಗಿ ಪಡೆಯುತ್ತಿರುತ್ತಾನೆ. ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಸುಂದರ ಪರಿಸರದ ಮಧ್ಯೆ ಇರುವ ಈ ಹಳೆಯ ದೇವಾಲಯವನ್ನು ನೋಡಲು ಒಮ್ಮೆಯಾದರೂ ಇಲ್ಲಿಗೆ ಭೇಟಿ ನೀಡಿ ಮತ್ತು ಲಕ್ಷ್ಮೀ ಜನಾರ್ದನ ಸ್ವಾಮಿಯೊಂದಿಗೆ ನೆಲೆಯಾಗಿರುವ ಆದಿಜನಾರ್ದನ ಮಹಾಗಣಪತಿ ಸಹಿತ ನಾಗದೇವರ ದರ್ಶನವನ್ನು ಪಡೆದು ಪುನೀತರಾಗಿ.
ಚಿರಾನನ ಕೃಷ್ಣ ಶೌರ್ಯವಾರಿಧೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತಿ ಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋ
ಈ ದೇವಾಲಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ದೇವಾಲಯದ ಅರ್ಚಕರಾದ ಕೃಷ್ಣಮೂರ್ತಿ ಭಟ್ ಇವರು ನೀಡಲಿದ್ದಾರೆ.
ಉಂದು ಲಕ್ಷ್ಮೀ ಜನಾರ್ದನ ದೇವರು ಪಂಡುದು ಮಸ್ತ್ ವಿಶೇಷ ಕಾರ್ಣಿಕ ಇತ್ತಿನ ದೇವಸ್ಥಾನ. ದಾನೆ ಪನ್ನಗ ಉಡುಪಿ ಕೃಷ್ಣೆ ಅಂಚನೆ ಎಂಕಲ್ನ ಎರ್ಮಾಳ್ದು ಲಕ್ಷ್ಮೀ ಜನಾರ್ದನೆ ಅಂಚನೆ ವಡಮಂಡೇಶ್ವರ ಬಲರಾಮ ಉಂದು ಪೂರ ಮೂಜಿ ಪ್ರತಿಮೆಲ್ಲ ಮಧ್ವಾಚಾರ್ಯ ಕೈ ಮಧ್ವಾಚಾರ್ಯಗ್ ಸಾಧಾರಣ ಒಂಜಿ ಏಳ್ನೂತ್ತೈವ ವರ್ಷ ಪಿರಪ ಮಲ್ಪೆಡ್ ಸಮುದ್ರ ತೀರುಂಟು ಸಿಕ್ಕುದಿನ ಪ್ರತಿಮೆಗಳು. ಐತಾವರ ಉಂದು ಒಂಜಿ ವಿಶೇಷ ಸಾನ್ನಿಧ್ಯ ದಿನ. ಯಾಕೆ ಪಂಡ ಎಂಕಲ್ನ ಊರ್ದು ಉಂದೆಟ್ ಇಂಚಿನ ನಾವಿಕೆಡ್ ಪೋತು ಆಯೆ ರತ್ನಸಾರ ಪಟ್ಟಣ ಅಂಚಿ ಮಂತ ಪೋತು ವ್ಯಾಪಾರ ಬರ್ಪುನ ಸಮಯ ಸಮುದ್ರ ಉಂಟು ಬಂದಾಗ ಮಲ್ಪೆದ ಸಮಯ ಮಲ್ಪೆದ ಕೈತೋಳು ಓಡ ಹಡಗೆರ ಪಂದೆರ ಶುರುವಾನ. ಐಕ್ ಮಧ್ವಾಚಾರ್ಯ ರಾತ್ರಿ ಆಕ್ಲೆ ದುಮ್ಮನಾನೆ ದುಮ್ಮನ ಕನಸು ಬತ್ತಿತ್ತನು. ಅಂಚನೆ ಅವನ ವಸ್ತ್ರ ಬಂತ ಬಸದು ಒಂದನೆ ಓಡ ಎಂತೋಜಿಯರು ಅವನ ಆಗ ಸಂತೋಷ. ಯಾಕಂದ್ರೆ ಊರ್ದು ಮುಲ್ಪದ ಒಂದೇ ಗೃಹಸ್ಥೆ ಆಗ ಪಂಡೆಗೆರ ನಿಂಕುಲು ಎಂಕಲ್ನ ಓಡಂಕ್ ಒಳಿತಾರೆ ಎಂಕ್ಲೆಗೋಸ್ಕರ ನಿಂಕುಲು ಜಾದ ಬೋಡು ಪನ್ನೆ ಏನು ಗೆತ್ತುಕೊಳ್ಪೆ ಮಾಡೋದು. ಅಪ್ಪ ನಾಲ್ಕು ಪಂಡ ಮಧ್ವಾಚಾರ್ಯ ಪಂಡರಿಗೆ ಎಂಕ್ಲು ಜಾಲ ಬೋದ್ರೆ ಐಟಿತ್ತು ಒಂಜಿ ಮೂಜಿ ಮಣ್ಣದ ಉಂಡೆ ಉಂಡ ಅವನಿಗೆ ಗೆತ್ತುಕೊಳ್ಳೇನು ಮನೆಗೆ ಆಯ್ತಾ. ಮೂಜಿದ ಉಂಡೆ ಪಂಡ ಗೋಪಿ ಉಂಡಾತ್ ಪ್ರತಿಮೆ ಉಂಟಂತ. ಆಯ್ತಾರ ಉಡುಪಿದ ಕೃಷ್ಣನೇ ಗೆತ್ತು ಪಿಜೊಂಡಿರು ಅಂಚನೆ ಒಂದನೇ ಜನಾರ್ದನ ಬಸೊಂಡಿರು ಅಂಚನೆ ಬಲರಾಮ ಮೂಜಿನ ಬಂದಾಗ ಅವು ಅಡೇಗೆ ರಾತ್ರಿ ಎಂಕ್ಲು ದರ್ಪೆ ರಾತ್ರಿ ಬಂದು ಅಡೆಗೆ ಬೆತ್ತ ಅವಳೇ ಪ್ರತಿಷ್ಠಾನ ಮೂಳು ವಡಮಾಂಡೇಶ್ವರ ಮಲ್ಪೆದ ಐತೋಳು. ಆಯ್ತು ಆಯ ಪಂಡೆ ಉಡು ಏನು ಉಡುಪಿ ಕೃಷ್ಣನೇ ಏನು ಒಂದು ಏನು ಒಂದು ಸೋಸ್ತ್ರ ಓಪ ಕನ್ಯಾಪಣ ಅಲ್ಪ ನಾನು ಪ್ರತಿಷ್ಠೆ ಬಂದದು ಉಡುಪಿಡು ದುಮ್ಮು ಅನಂತೇಶ್ವರದ ಕೈತೋಳು ಒಂದು ಮಳೆಯ ಇರಮಂತ ಚೆಕ್ಕುಣ ಅಡಕುಣ ಜಾಗ ಆ ಜಾಗ ಬೆತ್ತ ಕಡೆಗೆ ಅವಳು ಪ್ರತಿಷ್ಠೆ ಅಂತೇಳಿ. ಆಯ್ತು ಅಪ್ಪನ ಒಮ್ಮೆ ಬರ್ತೇಕೆ ಗೊತ್ತಾನು ಹೆಂಗಲ್ಲ ಊರು ದೇವಸ್ಥಾನ ಮೂಳು ಜನಾರ್ದನ ದೇವರು ತ್ರಿಯರು ಆದಿ ಜನಾರ್ದನ ಇದು ಬಂದದ್ದು ಇದು ಸಾಧಾರಣ ಒಂಜರ ಸಾವಿರ ವರ್ಷ ಪಿರಪದು ದುಮ್ಮುದು ಆ ಪ್ರತಿಮೆ ಪಂಡ ಅಂಚಿತ್ತುಂಡು ಅಂಚಿತ್ತು ಪ್ರತಿಷ್ಠೆ ಅಂತೀರು. ಅವು ಮಕ್ಕಳನ್ನು ಏನು ಮುಸ್ಲಿಮನ್ನ ಕಾಲ ಉಂಟು ಅವನಿಗೆ ಭಿನ್ನ ಆತು ಕಡೆ ಕೆರಟು ಬರ್ತಿತ್ತೀರು. ಅಪ್ಪನ ಗೊಂಬೆ ಕಂಡ ಎಂಕುಲು ಎಂಕುಲು ಊರುಡು ಮೂಲೊಂಜಿ ಜನಾರ್ದನ ಪಂಡ ಒಂಜಿ ದೇವರ ದೇವಸ್ಥಾನ ಇತ್ತು ಅವು ಇತ್ತು ಉಂದಾತ್ ಪೋತನು ಅಂಚ ಎಂಕುಲು ಆ ಪ್ರತಿಮೆ ಕೂಡ ಎಂಕುಲು ಗೊತ್ತಾನ ಎಂಕುಲು ಕೈಟಿತ್ತು ಒಂಜಿ ದೇವರನ್ನ ಪ್ರತಿಮೆ ಮಾಡೋದು ಎಂಕುಲು ಕೊಲ್ಪದ ಕಂಡೆ ಮಧ್ವಾಚಾರ್ಯ ಐಕ ಅವು ಬಂದದು ಐಟ್ ಪೂಜೆ ಅಂತದ್ದು ಅವನಿಗೆ ಕೊಡ್ತದ್ದು ಮೂರು ಪ್ರತಿಷ್ಠೆ ಆತನ ಆ ಜನಾರ್ದನ ದೇವರನ್ನ ಪ್ರತಿಮೆ ಆ ಮಧ್ವಾಚಾರ್ಯನ ಕೈಟ್ ಆತನ ಮತ್ತೆ ಸಾಧಾರಣ ಒಂದು ಏಳ್ನೂರು ವರ್ಷ ಇರಬಹುದು. ಐದು ದುಮ್ಮದ ಪ್ರತಿಮೆ ಎರಡು ಬರ್ತಿತ್ತೇರು. ಅವು ಯಾವ್ದಾರ ಬಿಟ್ಟು ಅಷ್ಟಮಂಗಲ ಪ್ರಶ್ನೆ ಕೇಳಿದಾಗ ಒಂದು ಭಿನ್ನ ಆತ ನಾವು ಒಂದಂಬನ ಬದ್ದು ಬಂದಾಗ ಈಗ ಅವನೇ ಪ್ರತಿಷ್ಠಾನ ಪೋಡು ಮಾಡೋದು ಜೋಜಿ ಬತ್ತನು. ಆಯ್ತಾರ ಆಯ್ಕೊಂಜಿ ಪ್ರತ್ಯೇಕ ಆತ ಗುಡಿ ಕಟ್ಟದು ಆ ಗಣಪತಿನ ಒಟ್ಟು ಅಲ್ಪ ಒಂಜಿ ಆದಿ ಜನಾರ್ದನ ಮಾಡೋದು ಎಂಕುಲು ಪ್ರತಿಷ್ಠೆ ಅಂತ ಇದು ಪೂರ ಪೊರ್ಲುಡೆ ದೇವ್ರನ್ನ ಪೂಜೆ ಮಂತ ಆವಂತುಂಡು. ಎಂಕುಲು ಕುಟುಂಬ ತಾಕುಲೆ ಒಂಜಿ ಮೂಜಿ ಪಾಲ್ ದಾಕುಲು ಬತ್ತದ ಮೂರು ಪೂಜೆ ಮಂತ ಅಮ್ಮನ ಅಂತ ತಂದುಂಡು. ಅದಕ್ಕೆ ಮುಕ್ತೇಶ್ವರ ಪಂಡದುಳ್ಳೆ ಅಶೋಕ ರಾಜರು ಮಾಡಿದ್ರೆ ಜೈನರನ್ನ ಆಡಳಿತ ಮೂಳು ಆಯ್ತಾರ ಮೂಳು ಪ್ರತಿ ಉಡುಪಿ ಉತ್ಸವ ಅನ್ನಾಗ ಮೂಲ ಉತ್ಸವ ಅಂತ ನಡ್ಕೊಂಡು ತಗೊಂಡು ಆಯ್ತಾರ ಭಕ್ತಿ ಪುರಸ್ಸರ ಶತಾಬ್ದಿ ಮೂರು ಜನಕ್ಕೂ ಮೂರು ಬರ್ತದೆ ತನ್ನ ಸತ್ಯಾನುಸಾರ ಸೇವೆ ಕೇಳಂತೂ ಎಡ್ಡಾವಂತುಳ್ಳೇರು. ಮುಲ್ಪದ ಜಾತ್ರೆ ಎರ್ಮಾಳ್ಡ್ ಸಾಧಾರಣ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಐದು ಮೂರು ಸಂಕ್ರಮಣ ಒಂಜಿ ಮುಪ್ಪ ರಂಗಪೂಜೆ ಆಯ್ಬತ್ತು ಒಂಜಿ ನಾಲ್ಕು ದಿನ ಅಂತ ಉತ್ಸವ ಅಂತ ಕಾರ್ಯಕ್ರಮಗಳು. ಏಪಗಲ ಮೂಳು ಎರ್ಮಾಳು ಜಪ್ಪು ಕಣ್ಣಿಗೆ ಕಡಪು ಒಂದು ಮಾಡ ತುಂಜಪ್ಪುನು ಮೂಳು ಸುರೂಟ ಉತ್ಸವ ಆಪಣ ಈ ಜಾಗ ಮೂಳು ಮುಲ್ಪದ ಎರ್ಮಾಳ್ದ ಉತ್ಸವ ಅಂತ ಮಾಡಿದೆ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಪೂರ ಸ ಬೇತನೆ ತಂತ್ರುಗಳು ಅಂತ ಒಳ್ಳೆಯರು ಐಕ್ ಬೋತಿನ ಕ್ರಮಗಳು ಅಂತ ಅಂತಂದು ಜಾತ್ರೆ ಅಂದ್ರೆ ಮಲ್ದಾನಿ ಮಂತ ಅವನೇ ಕೊಡಿ ಜಾಪಣ ಒಂದು ಮಂತ ಆತು ಕ್ರಮಗಳು ಮೂಲ ಅವಂತು ಪೊರ್ಲುಡು ಅವಂತುಂಡು. ಅಂದ್ರೆ ರಂಗಪೂಜೆ ಮಂತ ಬೋರ್ನಾಥ ಅವಂತುಂಡು. ಪುರ್ಸೊತ್ತು ಕೆಲವರಿಗೆ ಎಂಗಳಿಗೆ ದಿನ ಸಿಕ್ಕರು ಎಂಗಳಿಗೆ ದಿನ ಸಿಕ್ಕರು ಬಣ್ಣ ತುಪ್ಪುವರು ನಿತ್ಯ ಸೇವೆ ದಿನಾಲ ಬೊಕ್ಸಾರದ ಪೂಜೆ ಮಧ್ಯಾಹ್ನದ ಪೂಜೆ ಬಯ್ಯ ಪೂಜೆ ಅವಂತುಪ್ಪು ಪುಷ್ಪದ ಪೂಜೆ ಅವಂತುಪ್ಪು ಅಂಜನ ಜನಕ್ಕೂ ಬಂದ ಮತ್ತು ರಕ್ತಾಂಶ ದೇವನ ಸೇವೆ ಕೇಳಂತು ದೇವರ ಅನುಗ್ರಹ ಪಾತ್ರ ಅಂತುಳ್ಳೇರು. ಅಲ್ಲಿ ಮಂತರೆಲ್ಲ ಅನುಕೂಲ ಅಂತ ಎಡ್ಡಂಪ ಮಾಡೋದು ದೇವರ ಪ್ರಾರ್ಥನೆ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮಮೋಚನಾ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮಮೋಚನಾ. ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ. ವಸುಮತಿ ಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ. ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ. ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮಮೋಚನಾ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮಮೋಚನಾ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮಮೋಚನಾ. ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ. ವಸುಮತಿ ಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ. ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ. ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮಮೋಚನಾ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮಮೋಚನಾ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ. ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತಿ ಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ. ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತಿ ಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ. ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತಿ ಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ ಜಯ ಜನಾರ್ದನ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ please like, share and subscribe.